ಈಗ ಪ್ರೆಸೆಂಟು ಹನ್ನೊಂದು ಎಕರೆ ಇದೆ ಇಲ್ಲಿ ನೀವು ರಿಜಿಸ್ಟ್ರ್ ಮಾಡ್ಕೊಂಟದ್ದು. ಇಲ್ಲಿ ಕೂತ್ಕೊಂಡ್ರೆ ಒಂದು ಇಪ್ಪತ್ತೈದು ಎಕರೆ ಗಂಟೆ ಮಾಡ್ಬೋದು ನೀವು. ನೋಡಿ, ಒಂದು ಕಡೆಗೆ ಪೂರ್ತಿ ನಿಮಗೆ ಫಾರೆಸ್ಟ್ ಲ್ಯಾಂಡ್ ಬರ್ತದೆ. ಫಾರೆಸ್ಟ್ ಗಡಿ ಬಿಟ್ಟು ಏನಿದೆ ಇದು ಸರ್ವೆ ನಂಬರ್ ಜಾಗ ಕ್ಲಿಯರ್ ಇದೆ. ಇದು ನಿಮಗೆ ಡಾಕ್ಯುಮೆಂಟ್ ಎಲ್ಲ ರೆಡಿ ಇದೆ. ಇದು ಲೊಕೇಶನ್ ಬಂದು ನಿಮಗೆ ಹನೂರು ತಾಲೂಕು ಬರ್ತದೆ, ಚಾಮರಾಜನಗರ ಡಿಸ್ಟಿಕ್ ಬರ್ತದೆ ಇದು. ನಿಮಗೆ ಬೆಂಗಳೂರಿಂದ ಈ ಲೊಕೇಶನ್ಗೆ ನೂರ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಬಂದರೆ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ನೀವು ಎಮ್ ಎಮ್ ಹಿಲ್ಸ್ ರೋಡಿಂದ ಜಸ್ಟ್ ನಿಮಗೆ ಎರಡು ಕಿಲೋಮೀಟ್ರು ಮೈನ್ ರೋಡಿಂದ. ಇಲ್ಲಿ ಲೋಕಲ್ ಟಾರ್ ರೋಡಿಂದ ಒಂದು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಫುಲ್ ಎಲ್ಲ ಫ್ಲಾಟ್ ಆಗಿರುವಂಥ ಜಮೀನು ಇವು, ಒಳ್ಳೆ ಮಟ್ಟವಾದ ಜಮೀನು, ಕೆಂಪು ಮಣ್ಣು. ಒಂದು ಈಗ ಹನ್ನೊಂದು ಎಕರೆ ರೆಡಿ ಇದೆ. ನೀವು ಒಂದು ಇಪ್ಪತ್ತೈದು ಎಕರೆ ಗಂಟ ಮಾಡ್ಬೋದು ಇಲ್ಲಿ ಕೂತ್ಕೊಂಡು. ಸೂಪರಾಗಿದೆ ಇದು ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಇದು. ನಿಮ್ಮ ತೆಂಗು, ಅಡಿಕೆ.